Shri Deepak Shelke ಅಹಮದ್‌ನಗರದ ನಿವಾಸಿ, ರುಮಟಾಯ್ಡ್ ಹಾರ್ಟ್ ಡಿಸೀಸ್ನಿಂದ ಬಳಲುತ್ತಿದ್ದರು. ಅವರಿಗೆ ನಡೆಯಲು ಮತ್ತು ಮೆಟ್ಟಿಲು ಏರುವಾಗ ಉಸಿರಾಟ ತೊಂದರೆ, ಗಂಟಲು ಮತ್ತು ಹೊಟ್ಟೆ ತೊಂದರೆಗಳು ಆಗುತ್ತಿತ್ತು.
ನಮಸ್ಕಾರ, ನನ್ನ ಹೆಸರು ದೀಪಕ್ ಶೆಲ್ಕೆ. ನಾನು ಅಹಮದ್ನಗರ ಜಿಲ್ಲೆಯ ನಿವಾಸಿ. ನನಗೆ ರುಮಟಾಯ್ಡ್ heart disease ಇತ್ತು. ನಾನು ಎರಡು ವರ್ಷಗಳ ಕಾಲ ನಡೆಯು ನಡೆಯುವಾಗ ಮತ್ತು ಮೆಟ್ಟಲು ಏರುವಾಗ ಉಸಿರಾಟ ತೊಂದರೆ ಅನುಭವಿಸುತ್ತಿದ್ದೆ. ಈ ಕಾರಣಕ್ಕಾಗಿ ನಾನು ಪುಣೆಯಲ್ಲಿ ನಮ್ಮ ಕುಟುಂಬದ ವೈದ್ಯರನ್ನು ಸಂಪರ್ಕಿಸಿದೆ. ಅವರು ಹೃದಯ ತಜ್ಞರನ್ನು ಸಂಪರ್ಕಿಸಲು ಸಲಹೆ ನೀಡಿದರು. ನಾನು ಹೆಸರಾಂತ ತಜ್ಞರ ಬಳಿಗೆ ಹೋಗಿ ಚಿಕಿತ್ಸೆ ಪ್ರಾರಂಭಿಸಿದೆ. ಅವರು ನನಗೆ ರುಮಟಾಯ್ಡ್ heart disease ಇದೆ ಎಂದು ಹೇಳಿದರು. ನನಗೆ ಹಲವು ಬಾರಿ ಟು ಡಿ ಇಕೋ ಪರೀಕ್ಷೆಗಳಿಗೆ ಕೂಡ ನಡೆದವು. ಎರಡು ವರ್ಷಗಳ ಕಾಲ ಅವರ ಚಿಕಿತ್ಸೆಯನ್ನು ಪಡೆದರು ಪಡೆದರೂ ನನ್ನ ತೊಂದರೆಗಳಲ್ಲಿ ಯಾವುದೇ ಸುಧಾರಣೆ ಆಗಲಿಲ್ಲ. ನಂತರ ನಾನು ಇನ್ನೊಬ್ಬ ವೈದ್ಯರನ್ನು ವೈದ್ಯರ ಬಳಿ ಹೋಗಿ ಚಿಕಿತ್ಸೆ ಪಡೆಯಲು ನಿರ್ಧರಿಸಿದೆ ಮತ್ತು ಮೂರು ನಾಲ್ಕು ತಿಂಗಳ ಕಾಲ ಹೊಸ ವೈದ್ಯರಿಂದ ಚಿಕಿತ್ಸೆ ಪಡೆದರೂ ನನ್ನ ಆರೋಗ್ಯದಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ.
ಹಲವಾರು ವೈದ್ಯರಿಂದ ಚಿಕಿತ್ಸೆ ಮಾಡಿದ್ರೂ ಕೂಡ ದೀಪಕ್ ಅವರ ತೊಂದರೆಗಳು ಕಡಿಮೆ ಆಗಲಿಲ್ಲ. ಇದರಿಂದ ಅವರು ತುಂಬಾ ನಿರಾಸರಾದರು.
ಆಮೇಲೆ ನನಗೆ ಫೇಸ್ಬುಕ್ ಮೂಲಕ ಡಾಕ್ಟರ್ ವಿಜಯಕುಮಾರ್ ಮಾನೆ ಸರ್ ಅವರ ಮಾಡರ್ನ್ ಹೋಮಿಯೋಪತಿ ಬಗ್ಗೆ ಮಾಹಿತಿ ಲಭ್ಯವಾಯಿತು. ನಾನು ತಕ್ಷಣ ಅವರ ಜೊತೆ ಆನ್ಲೈನ್ ಸಲಹೆ ಪಡೆದರು ಪಡೆಯಲು ನಿರ್ಧರಿಸಿದೆ ಮತ್ತು ನನ್ನ ಎಲ್ಲ ತೊಂದರೆಗಳನ್ನು ವಿವರಿಸಿದೆ. ನಾನು ಅವರ ಚಿಕಿತ್ಸೆ ಆರಂಭಿಸಿದ ನನ್ನ ಗಲ್ಲು ಮತ್ತು ಸಂಬಂಧಿಸಿದ ತೊಂದರೆಗಳು ಆಗಾಗ ಬರುತ್ತಿದ್ದವು. ಮಾಡರ್ನ್ ಹೋಮಿಯೋಪತಿ ಚಿಕಿತ್ಸೆಯನ್ನು ಆರಂಭಿಸಿದ ಆಗ ಒಂದು ತಿಂಗಳು ಕಳೆದಿದೆ. ನಾನು ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ ಕಂಡುಬಂದಿದೆ. ನಾನು ಇಂದು ಇಂದು ಅಹಮದ್ನಗರದಿಂದ ಕೊಲ್ಹಾಪುರಕ್ಕೆ ಬಸ್ಸಿನಲ್ಲಿ ಬಂದು ಈಗ ಮೆಟ್ಟಲುಗಳನ್ನು ಸುಲಭವಾಗಿ ಏರಬಲ್ಲೆ. ಇಂದು ನಾನು ಡಾಕ್ಟರ್ ವಿಜಯಕುಮಾರ್ ಮಾನೆ ಸರ್ ಅವರನ್ನು ಭೇಟಿ ಮಾಡಿ ಅವರು ಪ್ರತಿ ತಿಂಗಳದಂತೆ ಫಾಲೋ ಅಪ್ ಮಾಡಲಿಕ್ಕೆ ಬರುವಂತೆ ಹೇಳಿದರು. ನನಗೆ ಭರವಸೆ ಇದೆ, ನಾನು ಇಲ್ಲಿ ಸಂಪೂರ್ಣವಾಗಿ ಗುಣಮುಖವಾಗುತ್ತೇನೆಂದು. ಧನ್ಯವಾದಗಳು.
ಮಾಡರ್ನ್ ಹೋಮಿಯೋಪತಿ ಚಿಕಿತ್ಸೆ ಆರಂಭಿಸಿದ ಒಂದೇ ತಿಂಗಳಿನಲ್ಲಿ ದೀಪಕ್ ಅವರ ಆರೋಗ್ಯದಲ್ಲಿ ದೊಡ್ಡ ಪರಿಣಾಮದ ಸುಧಾರಣೆ ಕಂಡುಬಂದಿದೆ. ಈಗ ಅವರು ಸುಲಭವಾಗಿ ಈಗ ಅವರು ಸುಲಭವಾಗಿ ಹೋರಾಡಬಹುದು, ದೂರ ಪ್ರಯಾಣ ಮಾಡಬಹುದು. ಅವರ ಎಲ್ಲ ತೊಂದರೆಗಳು ಈಗ ಕಡಿಮೆ ಆಗಿದೆ. ಅವರು ಈಗ ಆರೋಗ್ಯವಂತ ಮತ್ತು ಸಂತೋಷದ ಜೀವನವನ್ನು ನಡೆಸುತ್ತಿದ್ದಾರೆ.